ನಮಸ್ಕಾರ ವೀಕ್ಷಕರೇ, rising Kannada ಚಾನಲ್ಗೆ ಸ್ವಾಗತ. Bigboss11 ಕಾರ್ಯಕ್ರಮದಲ್ಲಿ ಈ ವಾರ ಟಿಕೆಟ್ ಟು ಫಿನಾಲೆ ನಡೆಯಿತು. ಟಿಕೆಟ್ ಟು ಫಿನಾಲೆ ಟಾಸ್ಕ್ಗೆ ಅರ್ಹತೆ ಪಡೆಯಲು ಸ್ಪರ್ಧಿಗಳು ಸೆಣಸಾಡ್ತಾ ಇದ್ರು. ಟಾಸ್ಕ್ ಒಂದರಲ್ಲಿ ಸ್ಪರ್ಧಿಗಳ ಮಧ್ಯೆ ಮಾರಾಮಾರಿ ಸಹ ನಡೆದಿದೆ. bhavya gowda ಮೇಲೆ manju ಅಕ್ಷರಶಃ ಫಿಸಿಕಲ್ ಅಟ್ಯಾಕ್ ಮಾಡಿದ್ದಾರೆ. manju ಅವರ ನಡೆಗೆ ವೀಕ್ಷಕರು ಛೀಮಾರಿಯನ್ನ ಹಾಕ್ತಾ ಇದ್ದಾರೆ. manju ಬಗ್ಗೆ ಬೇಸತ್ತು ದೇವರೇ ನಿಂಗೆ ಬಿಟ್ಟಿದ್ದೀನಿ ನೋಡ್ಕೋ ಅಂತ bhavya gowda ಇಡೀ ಶಾಪ ಹಾಕಿದ್ದಾರೆ. ನೋಡಿದ್ರೆ ಮುಂದಿನ ಟಾಸ್ಕ್ನಲ್ಲಿ bhavya gowda, hanumanthu ಮತ್ತು mokshitha ಗೆದ್ಬಿಟ್ರು. ಹಾಗಾದ್ರೆ bhavya gowda ಅವರ ಶಾಪ ಫಲಿಸಿತು ಅಂತ ತಾನೇ ಲೆಕ್ಕ. ನಿಲುವಿನ ಗೆಲುವು ಎಂಬ ಟಾಸ್ಕ್ನ bigboss ನೀಡಿದ್ರು. ಇದರಲ್ಲಿ ಆರಂಭದಿಂದಲೇ ಪದೇ ಪದೇ ಟಾರ್ಗೆಟ್ ಆದವರೇ bhavya gowda. ಗೂಟದ ಮೇಲೆ ನಿಂತಿದ್ದ ಸ್ಪರ್ಧಿಗಳಿಗೆ ಕಾಲ ಕಾಲಕ್ಕೆ ಹೆಚ್ಚು ವೆಯ್ಟ್ ಹಾಕಬೇಕಾಗಿತ್ತು. bhavya gowda ಅವರನ್ನು ಔಟ್ ಮಾಡಬೇಕು ಅಂತಲೇ ಎದುರಾಳಿ ತಂಡದ manju, gowthami, chaitra ಹಾಗೂ dhanaraj ಮತ್ತೆ ಮತ್ತೆ bhavya gowda ಅವರನ್ನು ಟಾರ್ಗೆಟ್ ಮಾಡಿ ಹೆಚ್ಚು ಹೆಚ್ಚು ತೂಕ ಹಾಕಿದ್ರು. ಹೆಚ್ಚು ಭಾರವನ್ನು ಹಿಡಿದು ಹೆಚ್ಚು ಹೊತ್ತು ಗೂಟದ ಮೇಲೆ bhavya gowda ನಿಂತಿದ್ರು. ಕೊನೆಗೂ ಔಟ್ ಆದರು. ಭವ್ಯ ಔಟ್ ಆದಮೇಲೆ mokshitha ಮತ್ತು hanumanthu ಅವ್ರನ್ನ ಟಾರ್ಗೆಟ್ ಮಾಡಿದ್ರು. ಈ ಆಟದಲ್ಲಿ ಗೆದ್ದು ಟಿಕೆಟ್ ಟು ಫಿನಾಲೆ ಟಾಸ್ಕ್ಗೆ ಅರ್ಹತೆ ಪಡೆದಿದ್ದೇ trivikram ಅವರು ಗಾಯ್ಸ್. ಎಸ್, ಒಗ್ಗಟ್ಟಿನಲ್ಲಿ ಗೆಲುವಿದೆ. ಟಾಸ್ಕ್ ಅನುಸಾರ ಚೌಕಟ್ಟುಗಳಲ್ಲಿ ಚೆಂಡುಗಳಿದ್ದು ತಂಡದ ಸದಸ್ಯರು ಕಾಲಿಗೆ ಹಗ್ಗವನ್ನು ಕಟ್ಟಿಕೊಂಡು bigboss ಘೋಷಿಸುವ ಸಂಖ್ಯೆಯ ಚೌಕಟ್ಟಿಗೆ ತೆರಳಿ ಅಲ್ಲಿರುವ ಚೆಂಡುಗಳನ್ನು ತೆಗೆದುಕೊಂಡು ನಮಗೆ ಮೀಸಲಿರುವ ಬಾಸ್ಕೆಟ್ನಲ್ಲಿ ಹಾಕಬೇಕಾಗಿತ್ತು. 3 ಸುತ್ತಿನ ಬಳಿಕ ಯಾರು ಬಾಸ್ಕೆಟ್ನಲ್ಲಿ ಹೆಚ್ಚು ಚೆಂಡುಗಳು ಇರುತ್ತವೆಯೋ ಅವರು ಗೆದ್ದಂತೆ. ಈ ಟಾಸ್ಕ್ನಲ್ಲಿ manju ಫಿಸಿಕಲ್ ಆಗಿ ಅಟ್ಯಾಕ್ ಮಾಡಿದ್ದು bhavya gowda ಅವರ ಮೇಲೆ. ಮೊದಲ ಸುತ್ತಿನಲ್ಲಿ ಚೆಂಡುಗಳನ್ನು ಕಸಿದುಕೊಳ್ಳುವ ವೇಳೆ ಭವ್ಯಯಿಂದ ಗೌತಮಿನ ಬಚಾವ್ ಮಾಡಲು ಭವ್ಯನ manju ಜೋರಾಗಿ ತಳ್ಳಿದ್ರು. ಇದೇ ವೇಳೆ ಅವರ ಮೂಗಿಗೆ ಹೊಡೆದಿದ್ದು ತಪ್ಪಿಲ್ವಾ ಅಂತ manju ಪ್ರಶ್ನೆ ಮಾಡಿದ್ರು. ಅದಕ್ಕೆ ನೀವು ಮೊದಲು ಕರೆಕ್ಟಾಗಿ ಆಟ ಆಡಿ, ಬೇರೆಯವರಿಗೆ ಹೇಳೋಕ್ಕೂ ಮುಂಚೆ ಅಂತ bhavya gowda ಗುಡುಗಿದ್ರು. ಜೊತೆಗೆ ಹೊಡೆಯಂಗಿಲ್ಲ ಅಂತ manju ಬಗ್ಗೆ ಉಸ್ತುವಾರಿ ಬಳಿ ಭವ್ಯ ಮನವಿ ಮಾಡಿದ್ರು. ಅದಕ್ಕೆ ನಾನು ಹೊಡೆದಿಲ್ಲ, ನನಗೂ ಜ್ಞಾನ ಇದೆ ಎಂದು manju ವಾದಿಸಿದ್ರು. ಇದೇ ವೇಳೆ ಜ್ಞಾನ ಇದ್ದದ್ದಕ್ಕೆ ಮಾಡಿದ್ದು, ನಿಮ್ಮ ಆಟಗಳನ್ನು ನೋಡಿಕೊಂಡೇ ಬಂದಿದ್ದೀನಿ ನಾನು ಎಂದು bhavya gowda ತಿರುಗೇಟನ್ನು ಕೊಟ್ಟಿದ್ದಾರೆ ವೀಕ್ಷಕರೇ. ಎಸ್, ನಿಮಗೂ ನಮಗೂ ತಿಳಿದ ಮಟ್ಟಿಗೆ ಭವ್ಯ ಅವರ ಮೇಲೆ ಫಿಸಿಕಲ್ ಅಟ್ಯಾಕ್ ಮಾಡಿರೋದು ನಿಜ ಅಲ್ವಾ manju ಅವರು? ನಿಮ್ಗೇನನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.